ಶ್ರೀನಿವಾಸ, ಜೈ ಶ್ರೀಕೃಷ್ಣ.
ಹರೇ ಶ್ರೀನಿವಾಸ, ಜೈ ಶ್ರೀಕೃಷ್ಣ.
ಭಾಗವತ ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನ ಜೋರಾಗಿ ಹೇಳಿಮ್ಮ.
ಸರಸ್ವತಿ.
ಸರಸ್ವತಿ. ಸರಸ್ವತಿಯವರು ತಾವು ಏನಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಅಭಿಮಾನಿಗಳಂತ ಹೇಳ್ಬೋದು. ಸರಸ್ವತಿ ಜ್ಞಾನಕ್ಕೆ ಹೇಗೆ ಪ್ರಧಾನರು, ಆ ಹೆಸರನ್ನ ಇಟ್ಕೊಂಡಿದ್ದೀರಾ. ಸೊ ನಾವು ಇದನ್ನ ಕಾರ್ಯಕ್ರಮ ಶುರು ಮಾಡ್ಬೋದಾ? ಮೊದಲನೇ ಪ್ರಶ್ನೆ ತಮಗೆ, ಭಾಗವತದಲ್ಲಿ ಪ್ರೀ ಪ್ರಿಯವ್ರತ ರಾಜನು ಮೋಕ್ಷಕ್ಕೆ ಯಾವ ಮಾರ್ಗವನ್ನು ಅನುಸರಿಸಬೇಕೆಂದು ಬ್ರಹ್ಮದೇವರು ಹೇಳಿದರು? ಪ್ರಿಯವ್ರತ ರಾಜನು ಆ ಮೋಕ್ಷಕ್ಕೆ ಯಾವ ಮಾರ್ಗವನ್ನು ಅನುಸರಿಸಬೇಕು ಅಂತ ಬ್ರಹ್ಮದೇವರು ಹೇಳ್ತಾರೆ.
ಸ್ವಯಂಭುವನ ಮಗುವಿನ ಮನುವಿನ ಮೊದಲನೇ ಮಗ ಇವನು.
ಹಾ
ಇವನು ಉತ್ತಾನಪಾದ ಆದಮೇಲೆ ನನಗೆ ರಾಜ್ಯಭಾರ ಬೇಡ, ನಾನು ವಾನಸ್ಥ ವಾನಪ್ರಸ್ಥಾಶ್ರಮಕ್ಕೆ ಹೋಗ್ತೇನೆ ಅಂತಾನೆ.
ಹ್ಮ್
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಆವಾಗ ಆವಾಗ ಬ್ರಹ್ಮದೇವ್ರನ್ನ ಕರೆಸ್ತಾನೆ.
ಹ್ಮ್ ಹ್ಮ್
ಕರೆಸಿದಾಗ ಬ್ರಹ್ಮದೇವರು ಇವನಿಗೆ, ನೀನು ಈಗಲೇ ಇದಕ್ಕೆ ಹೋಗೋದಿಲ್ಲ, ನೀನು ನೀನು ರಾಜ್ಯಭಾರ ಮಾಡೋದು ನಿನ್ನ ಕರ್ತವ್ಯ ನಿಂದು, ನೀನು ಈ ಕರ್ತವ್ಯನ ಬಿಟ್ಟು ಹೋಗೋಕ್ಕಾಗಲ್ಲ, ನೀನೀಗ ಗೃಹಸ್ಥ ಸರಿಯಲ್ಲ ಸರಿಯಲ್ಲ ಗೃಹಸ್ಥಾಶ್ರಮ ತಗೊಂಡು ಇಲ್ಲಿನ ಶು ಸುಖಗಳನ್ನೆಲ್ಲ ಅನುಭವಿಸ್ಬಿಟ್ಟು ಆಮೇಲೆ ನಿನ್ನ ವಾನಪ್ರಸ್ಥಾಶ್ರಮಕ್ಕೆ ಬಾ, ಆವಾಗ ನಿನಗೆ ಮೋಕ್ಷ ಸಿಗತ್ತೆ ಅಂತ ಹೇಳ್ಬಿಟ್ಟು.
ಹ್ಮ್ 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 ಸರಿ ಅಲ್ಲ ಅಂತ. ಹಾ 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 ಮೋಕ್ಷ ಸರಿಯಾದ ಉತ್ತರ. ಏನಂದ್ರೆ ನೀನು ರಾಜ್ಯಭಾರ ಮಾಡೋದು ನಿನ್ ಕರ್ತವ್ಯ.
ಅದು ನಿನ್ನ ಕರ್ತವ್ಯ ಈಗ ಅಂತ.
ಇವಾಗ ಗೃಹಸ್ಥನಾಗು, ವಿಷಯ ಸುಖವನ್ನು ಅನುಭವಿಸು, ಆ ನಂತರದಲ್ಲಿ ವಿರಕ್ತವನ್ನ ವಿರಕ್ತನಾಗಿ ಮೋಕ್ಷವನ್ನು ಹೊಂದು ಅಂತ ಬ್ರಹ್ಮದೇವರು ಹೇಳ್ತಾರೆ ಅಲ್ವಾ?
ಮೋಕ್ಷ ಪಡಿ ಅಂತ ಹೇಳ್ತಾನೆ.
ಅಲ್ಲಿ ಬಂದಂಥ ಒಂದು ಸಂದರ್ಭದಲ್ಲಿ ಈ ಒಂದು ಸಂಭಾಷಣೆ ನಡೀತದೆ.
ಹೇಳ್ತಾನೆ.
ಇನ್ನು ಎರಡನೇ ಪ್ರಶ್ನೆ ತಮಗೆ, ಎರಡನೇ ಪ್ರಶ್ನೆ ಕೇಳ್ತಾ ಇದ್ದೀನಮ್ಮ ನಿಮ್ಗೆ.
ಹಾಂ ಹಾಂ ಹೇಳಿ.
ಈಗ ಆ ಕಂಸನ ಕೈಯಿಂದ ಆ ತಪ್ಪಿಸ್ಕೊಂತಾಳೆ ಆ ಯಾರು? ಆ ದುರ್ಗಾದೇವಿ. ಅವಾಗ ಮುರ್ ಮೂರ್ಖ, ನಿನ್ನ ಮೃತ್ಯು ಆಗಲೇ ಒಂದು ಕಡೆ ಹುಟ್ಟಿದ್ದಾನೆ ಎಂದು ದೇವಿಯು ಹೇಳಿದಾಗ ಕಂಸನು ತನ್ನ ಮನದಲ್ಲಿ ಏನು ಚಿಂತಿಸ್ತಾನೆ? ಮೂರ್ಖ, ನಿನ್ನ ಮೃತ್ಯು ಆಗಲೇ ಒಂದು ಕಡೆ ಬೆಳೀತಾ ಇದ್ದಾನೆ ಅಂತ ಹೇಳದ ಹೇಳಿದಾಗ ಕಂಸ ಏನಂತ ಯೋಚನೆ ಮಾಡ್ತಾನೆ?
ಈಗ ಯಾವ ಎಂಟನೇ ಇದು ಅಂತ ಹೇಳಿದ್ರು ಇದು ಆಯ್ತಲ್ಲ, ಈಗ ಈಗ ಹೆಣ್ಣು ಮಗು ಹಿಂಗೆ ಹೇಳ್ತಾ ಇದೆ, ಎಲ್ಲೋ ಇರ್ಬೋದು, ಹುಟ್ಟಿರ್ಬೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಏನು ಮಾಡ್ತಾನೆ.
ಹ್ಮ್ ಹ್ಮ್
ಆವಾಗ ನೀವು ಎಲ್ಲ ಕಡೆ ಹುಡುಕ್ರಿ ನೀವು ಇದು ಅಂತ ಹೇಳ್ಬಿಟ್ಟು ತಕ್ಷಣ ತಕ್ಷಣಕ್ಕೆ ಏನಾಗುತ್ತೆ, ಒಂದು ಒಂಥರ ಗಾಬರಿ ಆಗುತ್ತೆ.
ಹ್ಮ್ ಅಲ್ಲ, ಅದು ಮುಂದೆ ಮಾಡ್ತಾನೆ. ತಕ್ಷಣಕ್ಕೆ ಏನಾಗುತ್ತೆ? ಹಾ ಹ್ಮ್
ಗಾಬರಿ ಆಗಿ ಭಯದಿಂದ ಏನು ಮಾಡ್ತಾನೆ, ಇಷ್ಟು
ಇಲ್ಲ, ಇನ್ನೂ ಒಂದು ರಾಂಗ್ ಇದು ಹೇಳ್ತಾನೆ.
ದೈವವು ಸುಳ್ಳು ಹೇಳುತ್ತಾ ಅಂತ.
ಹಾಂ, ಆಕಾಶವಾಣಿ ಹೇಗಿರುತ್ತೆ.
ಯಾಕೆಂದ್ರೆ ಇದಾಗತ್ತಲ್ಲ ಅಲ್ಲಿ ಆಕಾಶವಾಣಿ, ಓ ದೈವನೂ ಸುಳ್ಳು ಹೇಳುತ್ತಾ ಅಂತ. ಮ ಅಂದ್ರೆ ಮನುಷ್ಯರು ಮಾತ್ರ ಅಲ್ಲ, ಆ ದೈವದ ಮಾತನ್ನು ನಂಬಿ ನಾನು ತಂಗಿಯ ತಂಗಿಯ ಮಕ್ಕಳನ್ನು ಕೊಂದೆ, ನರಕ ಭಾಜನನಾದೆ ಅಂತ ಒಂಚೂರು ಬೇಜಾರು ಮಾಡ್ಕೋತಾನೆ.
ಹೌದು,
ಯಾಕೆಂದ್ರೆ ಮೂರ್ಖ ನೀನು ನನ್ನ ಕೊಂದಿ, ನನ್ನ ಕೊಂದ್ರೆ ಏ ಆ ಮೇಲೆ ಮೇಲೆ ಹಾರ್ಬಿಟ್ಟು, ದುರ್ಗಾದೇವಿ ಅಲ್ವಾ, ಮೇಲೆ ಹಾರ್ಬಿಟ್ಟು ತನ್ನ ಮೂಲ ರೂಪವನ್ನು ತೋರಿಸಿ ಅವಾಗ ಬೈತಾಳೆ.
ಅದೇ ನನ್ನ ಆರ್ಬಿಟ್ಟು ಹೇಳ್ತಾರೆ.
ಏನಂತಂದ್ರೆ, ಈ ರೀ ಮೂರ್ಖ ಅಲ್ಲೆಲ್ಲ ಬೆಳೀತಾ ಇದ್ದಾನೆ, ನೀನು ನನ್ನ ಕೊಂದು ಈ ಪಾಪ ಸಂಚಯ ಆಗ್ತಾ ಇದೆ ಅಂಥೇಳಿ ಅವನಿಗೆ ದೈವ ಸುಳ್ಳು ಹೇಳಿ ನನಗೆ ಗ್ರಹಚಾರಕ್ಕೆ ಇದು ಒಂದಾಯಿತು ಅಂತ ಇದು ಮಾಡ್ಕೋತಾನೆ.
ಸಂಜೆ ಆಗ್ತಾ ಇದೆ ಅಂತ ಹೇಳ್ತಾರೆ.
ಹೋಗ ಆಯ್ತು, ಓಕೆ ಓಕೆ, ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಅಮ್ಮ. ಯಮಭಟರು ಪಾಶದಿಂದ ಬಿಗಿದು ಸೆಳೆದ ಸಮಯದಲ್ಲಿ ಅಜಾಮಿಳನು ಏನು ಮಾಡಿದನು? ಯಮಭಟರು ಪಾಶದಿಂದ ಬಿಗಿದು ಬಿಗಿದು ಎಳೆವ ಎಳೆದ ಸಂದರ್ಭ ಸಮಯದಲ್ಲಿ ಅಜಾಮಿಳನು ಏನು ಮಾಡಿದನು?
ಅವನಿಗೆ ಭಯದಿಂದ ಏನು ಮಾಡ್ತಾನೆ, ತನ್ನ ಕೊನೆಯ ಮಗನ ಹೆಸರು ನಾರಾಯಣ ಅಂತ ಇಟ್ಟಿರ್ತಾನೆ.
ಹಾ ಹ್ಮ್
ನಾರಾಯಣ ಅಂಥೇಳಿ ಜೋರಾಗಿ ಕೂಗ್ಕೊಂತಾನೆ.
ಹ್ಮ್
ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅವನಿಗೆ ದೈವವಶಾತ್ ನಾರಾಯಣ ಅನ್ನೋದು ಹರಿ ಇದು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ಹ್ಮ್ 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 ಅದು ಬ ಸ್ಮರಣೆ ಬರುತ್ತೆ.
ಆವಾಗ ಜ್ಞಾಪಕ ಬರುತ್ತೆ ಅವನಿಗೆ.
ಹ್ಮ್
ಆವಾಗ ಅವನು ನಾರಾಯಣ ಸ್ಮರಣೆ ಮಾಡಿದ್ದಕ್ಕೆ ಅವನೇ ಯಮಭಟ್ರು.
ಹಾ ಹೌದು ಹೌದು, ಸರಿಯಾದ ಉತ್ತರ. ಏನಂದ್ರೆ ಆ ಯಮಭಟರ ಪಾಶದಿಂದ ಬಿಗಿದು ಸೆಳೆದ ತಕ್ಷಣ ಮೊದಲು ಭಯ ಆಗತ್ತೆ.
ಮೊದಲೇ ಅದನ್ನು
ಭಯ ಆಗಿ ಆ ಪುಟ್ಟ ಮಗು ಅಲ್ವಾ, ಹೌದು, ಅದಕ್ಕೇನಾರ ಬ ಅದಕ್ಕೆ ಭಯ ಆಗತ್ತೆ ಅಂತ ಕೂಗ್ತಾನೆ.
ಹೋಗ್ತಾನೆ
ಆದರೆ ಪೂರ್ವ ಸಂಸ್ಕಾರದಿಂದ ದೈವವಶಾತ್ ನಾರಾಯಣ ಎಂಬುದು ಪರಮಾತ್ಮನ ಹೆಸರು ಎಂದು ಆತನಿಗೆ ಹೊಳೆದು ಬಿಡ್ತದೆ.
ಮೊದಲನೇ ಅದು ಬರುತ್ತೆ
ತಕ್ಷಣ ಜ್ಞಾನೋದಯ ಆಗ್ತದೆ ಅಂತ ಕೂಡ ಇಲ್ಲಿ ಆ, ಹೇಳ್ತಾರೆ ದಾಸರು.
ಹೇಳ್ತಾನೆ.
ಅದನ್ನ ತಿಳ್ಕೊ. ನಾರಾಯಣ ತೇ ನಮೋ ನಮೋ ಭವ ನಾರದ ಸನ್ನುತ ನಮೋ ನಮೋ ಮುರಹರ ನಗಧರ ಮುಕುಂದ ಮಾಧವ ಪರಮ ಪುರುಷ ಭವ ಭಂಜನ ಕೇಶವ ಮುರಹರ ನಗಧರ ಮುಕುಂದ ಮಾಧವ ಗರುಡ ಗಮನ ಪಂಕಜನಾಭ ಪರಮ ಪುರುಷ ಭವ ಭಂಜನ ಕೇಶವ ಖರ ಮೃಗ ನರ ಮೃಗ ಶರೀರತೆ ನಮೋ ನಮೋ ನಾರಾಯಣ ತೇ ನಮೋ ನಮೋ ಭವನಾರದ ಸನ್ನುತ ನಮೋ ನಮೋ ಭವನಾರದ ಸನ್ನುತ ನಮೋ ನಮೋ. ಅವಾಗ ಪರಮಾತ್ಮನ ಧ್ಯಾನ ಬರ್ತದೆ.
ಬರ್ತಾನೆ
ನಾರಾಯಣನ ನಾಮಸ್ಮರಣೆಯನ್ನ ಮಾಡ್ತಾ ಏನ್ ಮಾಡ್ತಾನೆ ಅಂತಂದ್ರೆ ಆ ಕ್ಷಣಕ್ಕೆ ಓ ನನ್ನಿಂದ ಇಂಥ ಒಂದು ದೊಡ್ಡ ತಪ್ಪಾಗಿದೆ ಅಂತ ಹೇಳಿ ಏನಂದ್ರೆ ಹರಿಯನ್ನ ನೆನೆಲಿಕ್ಕೆ ಶುರು ಮಾಡ್ತಾನೆ.
ಮಾಡಿ ನಾನು ಅಂತ ಹೇಳಿ ಶುರು ಮಾಡ್ತಾನೆ.
ಇನ್ನು ಕೊನೆ ಪ್ರಶ್ನೆ ತಮಗೆ. ಶಿಶುಪಾಲನು ಬಾಲ್ಯದಿಂದಲೇ ಶ್ರೀಕೃಷ್ಣನನ್ನು ದ್ವೇಷಿಸುತ್ತಿರುವನು. ಅವನಿಗೆ ಎಲ್ಲರೂ ನೋಡುತ್ತಿದ್ದಂತೆಯೇ ಶ್ರೀಕೃಷ್ಣನ ಸಾಯುಜ್ಯವು ಹೇಗೆ ದೊರಕಿತು ಎಂದು ಧರ್ಮರಾಯನು ರಾಜಸೂಯ ಯಾಗದ ಸಮಯದಲ್ಲಿ ಯಾರನ್ನು ಕೇಳಿದನು? ಅಂದ್ರೆ ಈ ಶಿಶುಪಾಲ ಬಾ ಬಾಲ್ಯದಿಂದ ಕೃಷ್ಣನ್ ಬೈತಾನೇ ಇದ್ದಾನೆ, ಆದರೂ ಅವನಿಗೆ ಸಾಯುಜ್ಯ ಹೇಗೆ ದೊರಕಿತು ಅಂತ ಅನ್ನೋದು ಧರ್ಮರಾಯನು ರಾಜಸೂಯ ಯಾಗದ ಸಮಯದಲ್ಲಿ ಯಾರನ್ನ ಕೇಳ್ತಾನೆ?
ಹೆಂಗೆ
ಯಾರನ್ನ?
ನಾರದ ನಾರದರನ್ನು ಕೇಳ್ತಾನೆ ಅವನು.
ಹಾ, ನಾರದರನ್ನೇ ಕೇಳೋದು ಇದೆಲ್ಲ ವಿಷಯ, ಯಾಕಂದ್ರೆ ಎಲ್ಲ ವಿಷಯಗಳು ಅವ್ರಿಗೆ ಗೊತ್ತಿರ್ತದೆ, ಅದರಿಂದ ನಾರದರನ್ನ ಕೇಳ್ತಾರೆ.
ನಾರದನ ನಾರದನ ಕೇಳ್ತಾರೆ ಕೇಳ್ತಾನೆ.
ಸರಿಯಾದ ಉತ್ತರ. ಹಾ, ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನ ಹೇಳಿದ್ರಿ. ಆ, ಏನಂದ್ರೆ ಭಾಗವತ ಸದಾ ಕೇಳ್ತಾ ಇರ್ತೀರಿ ಅಲ್ವಾ? ಮಾಡ್ತಾ ಇರ್ತೀರಿ, ಓದ್ತಾ ಇರ್ತೀರ.
ಕೇಳ್ತಿರ್ತೀನಿ, ಓದ್ತಾ ಇರ್ತೀನಿ.
ಈಗ ನಾವು ವಿದ್ಯಾಲಯದಿಂದ ಇದನ್ನೂ ಒಂದು ತಮಗೆ ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ನಿಮ್ ತಮ್ಮ ಅಧ್ಯಯನವನ್ನು ಮುಂದುವರಿಸ್ರಿ ಅಂತ ಹೇಳಿ. ಯಾಕೆಂದ್ರೆ ಹೇಳ್ತಾರಲ್ಲ, ಅದಕ್ಕೆ ಇದನ್ನೇ ಇಲ್ಲ. ಏನಂದ್ರೆ ಆರಂಭದಿಂದ ಹಿಡಿದು ಕೊನೆಯವರೆಗೂ ನಾವು ಏನಂದ್ರೆ ಪರಮಾತ್ಮನ ಎಷ್ಟು ನೆನೆಸಿದ್ರು, ಎಷ್ಟು ಪಾರಾಯಣ ಮಾಡಿದ್ರು, ಎಷ್ಟು ಅಧ್ಯಯನ ಮಾಡಿದ್ರು ಕಮ್ಮಿನೇ ಅಂತ.
ಅದೇ ಏನು
ಆದ್ದರಿಂದ ತಮಗೆ ಹೌದೌದು.
ಎಷ್ಟು ಮಾಡಿ ಒಂದು ಸಾವಿರ ಕಾಳಷ್ಟು ಇರಲ್ಲ.
ಆಮೇಲೆ ತಾವು ಏನಂದ್ರೆ ಈ ಒಂದು ತಮ್ಮ ತಂಗಿ ಮತ್ತು ತಂಗಿ ಯಜಮಾನರು ತಾವೇ ಹೇಳಬೇಕು, ಏನೇ ಒಂದು ಅವ್ರ ಸೇವೆ ಇದು ತಾವೇ ಹೇಳಬೇಕು.
ಅವರು ನನ್ನ ತಂಗಿ ಯಜಮಾನ್ರು ಮುಂಚೆಯಿಂದನೂ ಅವರು ನನ್ನ ತಂಗಿನ ಮದುವೆ ಕಂಪ್ಲಿ ಗುರುರಾಜಾಚಾರ್ಯ ಅಂತ ಅವರು ನನ್ನ ತಂಗಿನ ಮದುವೆ ಆಗಕ್ಕೆ ಮುಂಚೆಯಿಂದನೂ ನಮಗೆ ಗೊತ್ತು.
ಹ್ಮ್ ಕಂಪ್ಲಿ ಅವರ ಹೆಸರು ಹೇಳಬೇಕು. ಕಂಪ್ಲಿ ಕಂ ಕಂಪ್ಲಿ ಗುರುರಾಜಾಚಾರ್ಯ. ಓಕೆ. ಹಾ
ಯಾಕಂದ್ರೆ ನಮ್ಮ ಮನೆಯವರು ನನ್ನ ಮೈದ್ನ ಅವರು ಒಂದೇ ಕಡೆ ಓದ್ತಾಯಿದ್ರು.
ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ಏನಾಯಿತು ಅಂದ್ರೆ ನನ್ನ ತಂಗಿನ ಮದುವೆ ಮಾಡ್ಕೊಂಡ್ಮೇಲೆ ಕೆಲಸನೂ ಮಾಡ್ಕೊತ ಜೊತೆಗೆ ಎಲ್ಲಿ ಒಂದು ಈ ಥರ ಕಾರ್ಯಕ್ರಮಗಳು, ರಾಯರ ಮಠ ರಾಯರ ಮಠದ ಕಾರ್ಯಕ್ರಮಗಳು
ಮೆಟ್ಲೋತ್ಸವಕ್ಕೆ ಬರ್ತಿದ್ರು ಅಲ್ಲಿ, ನಮಗೂ ಗೊತ್ತು. ಏನಂದ್ರೆ ಬ ತಿರುಪತಿಯಲ್ಲಿ ಮೆಟ್ಲೋತ್ಸವದಲ್ಲಿ ಅವರ ಒಂದು ಪರಿಚಯ ಆಗಿದ್ದು, ತುಂಬಾ ಸೇವೆ ಮಾಡೋರು ಅವರು.
ಅದಕ್ಕೆ ಯಾವಾಗಲೂ
ಎಲ್ಲಿ ನಡೀತದೋ ಕಾರ್ಯಕ್ರಮ ಅಲ್ಲಿ ಸೇವೆ ಮಾಡೋರು.
ಎಲ್ಲ
ಉಡುಪಿಯಲ್ಲೂ ಕೂಡ ಸೇವೆ ಮಾಡಿದ್ರು
ಒಟ್ಟಿನಲ್ಲಿ ಎರಡು ವರ್ಷದ ದಿನ ಅವರು ಆ ಭಜನೆ ಕಾರ್ಯಕ್ರಮ ನಡೆಸ್ಕೊಟ್ರು.
ಕಂಟಿನ್ಯೂಸ್. ಹಾ, ಯಾ ಅವಾಗ ಯಾವ ಇದು ಪಲಿಮಾರು ಮಠ, ಆ ಪಲಿಮಾರು ಮಠದ ಸ್ವಾಮಿಗಳು ಅಖಂಡ ಭಜನೆಯನ್ನು ಇಟ್ಟಿದ್ರಲ್ಲ, ಅವಾಗ ಬಹಳ ಸೇವೆ ಮಾಡಿದ್ರು ಅಂತ ಎಲ್ಲರೂ ಕೂಡ ಹೇಳಿದ್ದನ್ನ ನಾವು ಕೇಳಿದ್ವಿ.
ಅದನ್ನ ಭಜನೆ ಎರಡು ಎರಡು ವರ್ಷ ಗಂಡ ಹೆಂಡತಿ ಇಬ್ಬರು ಅಲ್ಲೇ ಇದ್ಬಿಟ್ಟು ಅವಾಗ ಮಾಡಿದ್ರು, ಸೇವೆ ಮಾಡಿದ್ರು.
ತುಂಬಾ ಸಂತೋಷ ಅಂಥ ಒಂದು ಫ್ಯಾಮಿಲಿ ಇದರವರು ನೀವು, ತುಂಬಾ ಸಂತೋಷ ಆಯ್ತು. ತಾವು ಈ ಒಂದು ಕಾರ್ಯಕ್ರಮಕ್ಕೆ
ನನಗೆ ನನಗೆ ಮುಂಚೆ ಇದಕ್ಕೆ ಇದಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಿದ್ದರಿಂದ ಇವೆಲ್ಲ ಹಾಗೆ ಇಲ್ಲ.
ಹಾ
ಆಮೇಲೆ ರಿಟೈರ್ ಆದಮೇಲೆ ಎಲ್ಲ ರಿಟೈರ್ ಆಗ ರಿಟೈರ್ ಆದಮೇಲೆ ಶುರು ಮಾಡ್ಕೊಂಡಿದ್ದೀನಿ ನಾನೆಲ್ಲ
ಈಗ ಇನ್ಮೇಲೆ ಮಾಡಿ, ಇನ್ಮೇಲೆ. ಓಕೆ.
ಹರೇ ಶ್ರೀನಿವಾಸ.
ಇದನ್ನು. ಅವಾಗ ಎಷ್ಟೋ.